ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಮನೋಹರ ಮನೋಹರ ಈ ಜೀವನ, ಮನೋಹರ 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 ಈ ಜೀವನ, ಅತಿ ಮನೋಹರ. ದೇವರ ದಾನವಾಗಿ ದಯಪಾಲಿಸಿದಂತಹ ಜೀವನ, ದೇವರ ಪ್ರೀತಿಯಲ್ಲಿ ಬೆಳಗಲ್ಪಟ್ಟಂತಹ ಜೀವನ. ಓ ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ಈ ಬೆಳಗಿನ ಜಾವವನ್ನ ಒಂದು ಕ್ಷಣ ನೀ ಚಿಂತಿಸಿ ನೋಡು. ದೇವರ ವಾಕ್ಯವು ನಿನ್ನನ್ನು ಹಿಂಬಾಲಿಸಿ ಬರುತ್ತಾ ಇದೆ. ದೇವರ ವಾಕ್ಯವು ನಿನ್ನನ್ನ ಪ್ರತಿಬಿಂಬಿಸುತ್ತಾ ಇದೆ. ದೇವರ ವಾಕ್ಯವು ನಿನ್ನನ್ನ ತನ್ನೆಡೆಗೆ ಸೆಳೆಯುತ್ತಾ ಇದೆ. ಚಿಂತಿಸಿ ನೋಡು. ನೀನು ಪ್ರಾರ್ಥಿಸುವ ಪ್ರತಿಯೊಂದು ಪ್ರಾರ್ಥನೆಯನ್ನು ದೇವರು ಆಲಿಸದೇ ಇರುವನೆ? ನಿನ್ನ ಕಣ್ಣೀರನ್ನು ನೋಡದೇ ಇರುವನೆ? ನಿನ್ನ ಸಂಕಟಗಳು ಆತನಿಗೆ ತಿಳಿಯದಿರುವುದೇ? ಅಥವಾ ನಿನ್ನ ಬಾಳಿನಲ್ಲಿ ಬರುವಂತಹ ಬವಣೆಗಳು, ಸಂಕಷ್ಟಗಳು ಆತನು ಗಮನಿಸದಿರುವನೆ? ಇಲ್ಲ ನನ್ನ ಸಹೋದರನೇ, ಸಹೋದರಿಯೇ, ಎಲ್ಲವನ್ನು ನಿನ್ನ ದೇವರು ನೋಡುತ್ತಾ ಇದ್ದಾರೆ. ನಿನ್ನ ಬಗ್ಗೆ ನಿನ್ನ ದೇವರಿಗೆ ಒಂದು ವಿಶೇಷವಾದಂತಹ ಪದ್ಧತಿ ಇದೆ. ಆ ಪದ್ಧತಿ ನೀನು ಅರಿಯಬೇಕು. ಆ ಪದ್ಧತಿ ನೀನು ಅರಿಯಬೇಕಾದರೆ ದೇವರ ವಾಕ್ಯಗಳಲ್ಲಿ ನೀನು ಒಂದಾಗಬೇಕು. ಆ ದೇವರ ವಾಕ್ಯ ಪ್ರೀತಿಯ ಪ್ರಸನ್ನತೆಯನ್ನು ಅನುಭವಿಸಬೇಕು. ಕೀರ್ತನೆಗಾರ ತೊಂಬತ್ತ ನಾಲ್ಕನೇ ಅಧ್ಯಾಯದಲ್ಲಿ ಒಂಬತ್ತನೇ ವಚನದಲ್ಲಿ ಹೇಳುತ್ತಾ ಇದ್ದಾನೆ, ಕಿವಿ ಮಾಡಿದವನು ಕೇಳದಿರುವನೋ, ಕಣ್ಣು ಕೊಟ್ಟವನು ನೋಡದಿರುವನೋ? ಎಂಥ ಮನೋಹರಕವಾದ ಮಾತು ನೋಡಿ ಪ್ರಿಯರೇ. ಕಿವಿ ಮಾಡಿದವನು ಕೇಳದಿರುವನೋ, ಕಣ್ಣು ಕೊಟ್ಟವನು ನೋಡದಿರುವನೋ? ನಮಗೆ ಕಿವಿ ಮಾಡಿದವರಾರು? ಆ ದೇವರು. ಕಣ್ಣು ಕೊಟ್ಟವರಾರು? ಆ ದೇವರು. ಯಾತಕ್ಕಾಗಿ? ನೋಡುವುದಕ್ಕಾಗಿ, ಕೇಳುವುದಕ್ಕಾಗಿ. ನಮಗೆ ನಿಮಗೆ ಕಣ್ಣು ಕೊಟ್ಟಂತಹ ದೇವರು, ನೋಡಲು ಕಿವಿ ಕೊಟ್ಟಂತ, ಕೇಳಲು ಕಿವಿ ಕೊಟ್ಟಂತಹ ದೇವರು ತಮ್ಮ ಕಿವಿಗಳಿಂದ ನಮ್ಮನ್ನು, ನಮ್ಮ ಸ್ವರವನ್ನು ಕೇಳುವುದಿಲ್ಲವೇ? ತಮ್ಮ ಕಣ್ಣುಗಳಿಂದ ನಮ್ಮನ್ನು ನೋಡುವುದಿಲ್ಲವೇ? ಖಂಡಿತವಾಗಿಯೂ ನೋಡುತ್ತಾನೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಆ ನಿನ್ನ ದೇವರು ನಿನ್ನನ್ನು ಪ್ರೀತಿಸುತ್ತಾರೆ. ನಾವು ಸಹ ನಮ್ಮ ಜೀವಿತದಲ್ಲಿ ನಮ್ಮ ಮುಂದಿರುವಂತಹ ವ್ಯಕ್ತಿಗಳನ್ನು ನೋಡಬೇಕು. ಮತ್ತೊಬ್ಬರ ಕಷ್ಟ, ದುಃಖ, ನೋವು, ಭಾರ, ವೇದನೆ ಎಲ್ಲವನ್ನ ನಾವು ನೋಡಬೇಕು. ಮತ್ತೊಬ್ಬರ ಯಾತನೆಯ, ಸಂಕಟದ, ಕಣ್ಣೀರಿನ ಶಬ್ದವನ್ನು ಕೇಳಬೇಕು.
ಕೇಳಿ ಅವರಿಗಾಗಿ ಪ್ರಾರ್ಥಿಸಬೇಕು, ಸಾಂತ್ವನ ಕೊಡಬೇಕು, ನಮ್ಮೆಲ್ಲಾದ ಸಹಾಯವನ್ನು ನಾವು ಮಾಡಬೇಕು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ಎಷ್ಟರ ಮಟ್ಟಿಗೆ ನಿನಗೆ ದೇವರು ಕೊಟ್ಟ ಕಿವಿಯ ಮೂಲಕವಾಗಿ, ದೇವರು ನಿನಗೆ ಕೊಟ್ಟ ಕಣ್ಣಿನ ಮೂಲಕವಾಗಿ ಎಷ್ಟು ಜನರನ್ನು ನೋಡಿದ್ದೀಯಾ ಹಾಗೂ ಎಷ್ಟು ಜನರ ಅಳಲನ್ನು ಕೇಳಿದ್ದೀಯಾ ಎಂಬುದನ್ನು ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು. ಅಥವಾ ಕೇಳುವುದಕ್ಕೆ ಬದಲಾಗಿ ದೂಷಿಸಿರುವೆಯಾ? ನೋಡುವುದಕ್ಕೆ ಬದಲಾಗಿ ನೀನು ಅವರನ್ನು ನೋಡದಂತೆ ನಟಿಸಿರುವೆಯಾ? ಚಿಂತಿಸು, ಚಿಂತಿಸು, ಚಿಂತಿಸು. ಕಿವಿ ಮಾಡಿದವನು ಕೇಳದಿರುವನೋ, ಕಣ್ಣು ಕೊಟ್ಟವನು ನೋಡದಿರುವನೋ ಎಂಬುದಾಗಿ ಕೀರ್ತನೆಗಾರ ದೇವರನ್ನು ನೋಡಿ ಹೇಳುವಾಗ ನಾನು ಮತ್ತು ನೀವು ಏನು ಮಾಡಬೇಕು? ನನ್ನನ್ನು ನೋಡಲು ಸಹ ದೇವರು ಕೆಲವರನ್ನು ಕೊಟ್ಟಿದ್ದಾರಲ್ಲವೇ? ನಮ್ಮ ವೇದನೆಗಳನ್ನು ಕೇಳಲು ಸಹ ದೇವರು ಕೆಲವರನ್ನು ಕೊಟ್ಟಿದ್ದಾರಲ್ಲವೇ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, ಚಿಂತಿಸು. ದೇವರು ನಿನಗೆ ಕೊಟ್ಟಂತಹ ಕಿವಿ, ದೇವರು ನಿನಗೆ ಕೊಟ್ಟಂತಹ ಕಣ್ಣು ಪರರನ್ನು ನೋಡುವುದಕ್ಕಾಗಿ, ಪರರ ಅಳಲನ್ನು ನೀ ಕಂಡು ಕೇಳಿ ಅವರಿಗೆ ಸಾಂತ್ವನ ಕೊಡುವುದಕ್ಕಾಗಿ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನು ಸಹ ಈ ಲೋಕದಲ್ಲಿ ಒಬ್ಬ ದೇವರ ಸ್ಥಾನವನ್ನು ಪಡೆದಿರುತ್ತಾನೆ. ದೇವರ ಕ್ರಿಯೆಯನ್ನು ಮನುಷ್ಯನ ಮೂಲಕವಾಗಿ ದೇವರು ಪ್ರಕಟಿಸುತ್ತಾರೆ. ಹಸಿದವನನ್ನು ನೋಡಿ ಆಹಾರ ಕೊಡಲು ದೇವರು ನಿನ್ನನ್ನು ಕರೆದಿದ್ದಾರೆ. ಮತ್ತೊಬ್ಬರ ಕಣ್ಣೀರು ದುಃಖ ಭಾರವನ್ನು ಕೇಳಿ ಸಾಂತ್ವನ ಕೊಡಲು ದೇವರು ನಿನ್ನನ್ನು ಆರಿಸಿಕೊಂಡಿದ್ದಾರೆ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ಕೇವಲ ಸ್ವಾರ್ಥಿಯ ಬದುಕದಲ್ಲೇ ನೀ ಜೀವಿಸುತ್ತಿರುವೆಯಾ ಅಥವಾ ಮತ್ತೊಬ್ಬರನ್ನು ಅಸಡ್ಡೆ ಮಾಡಿ ಜೀವಿಸುತ್ತಿರುವೆಯಾ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ನಿನ್ನ ಜೀವಿತದಲ್ಲಿ ಈ ದಿನ ಮೊದಲುಗೊಂಡು ಪರರ ಅಳಲನ್ನು ಕೇಳಲು, ಪರರ ದುಃಖವನ್ನು ಕೇಳಲು ನಿನ್ನ ಕಿವಿಗಳನ್ನು ತೆರೆ. ಪರರನ್ನು ನೋಡಲು ನಿನ್ನ ಕಣ್ಣುಗಳನ್ನು ತೆರೆ. ದೇವರು ನಿನ್ನನ್ನು ಆಶೀರ್ವದಿಸುವರು. ದೇವರ ಕೃಪೆ ನಿನ್ನಲ್ಲಿ ಸದಾ ನೆಲೆಗೊಳ್ಳುವುದು. ಕೀರ್ತನೆಗಾರ ತೊಂಬತ್ತ ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಚನ, ಕಿವಿ ಮಾಡಿದವನು ಕೇಳದಿರುವನೋ, ಕಣ್ಣು ಕೊಟ್ಟವನು ನೋಡದಿರುವನೋ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೀರ್ತನೆಗಳು ತೊಂಬತ್ನಾಲ್ಕನೇ ಅಧ್ಯಾಯ ವಾಕ್ಯ ಒಂಬತ್ತು. ಕಿವಿ ಮಾಡಿದವನು ಕೇಳದಿರುವನೋ, ಕಣ್ಣು ಕೊಟ್ಟವನು ನೋಡದಿರುವನೋ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ತೊಂಬತ್ನಾಲ್ಕನೇ ಅಧ್ಯಾಯ ವಾಕ್ಯ ಒಂಬತ್ತು. ಕಿವಿ ಮಾಡಿದವನು ಕೇಳದಿರುವನು, ಕಣ್ಣು ಕೊಟ್ಟವನು ನೋಡದಿರುವನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮಕ್ಕಳಾಗಿರುವ ನಮ್ಮನ್ನು ನೀವು ಅನುಗ್ರಹಿಸಿ ಆಶೀರ್ವದಿಸಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ನಮಗೆ ನೀವು ಕಣ್ಣುಗಳನ್ನು ಕೊಟ್ಟಿದ್ದೀರಿ, ಕಿವಿಗಳನ್ನು ಕೊಟ್ಟಿದ್ದೀರಿ ರಾಜ. ಪರರ ಅಳಲನ್ನು ಕೇಳುವಂತೆಯೂ ಪರರ ನೋವನ್ನು ನೋಡುವಂತೆಯೂ ಸ್ವಾಮಿ ದೇವ, ಪರರಿಗಾಗಿ ಪ್ರಾರ್ಥಿಸುವಂತೆಯೂ ನೀವು ನಮ್ಮನ್ನು ಅನುಗ್ರಹಿಸಿದ್ದೀರಿ ರಾಜ. ಸ್ವಾಮಿ, ಈ ಚಿಂತನೆಯ ಮೂಲಕವಾಗಿ ನಾವು ನಿಮ್ಮನ್ನು ಧ್ಯಾನಿಸುತ್ತಾ ಇದ್ದೇವೆ, ನಿಮ್ಮ ವಾಕ್ಯಗಳನ್ನು ಚಿಂತಿಸುತ್ತಾ ಇದ್ದೇವೆ. ನಮಗೆ ಅಜ್ಞಾನವು ತುಂಬಿದೆ ಸ್ವಾಮಿ. ನಮ್ಮ ಅಜ್ಞಾನವನ್ನು ತೆಗೆದು ನಮಗೆ ಜ್ಞಾನವನ್ನು ಕೊಡಿರಿ ಸ್ವಾಮಿ. ನಿಮ್ಮ ಕೃಪೆಯಿಂದ ನಮ್ಮನ್ನು ತುಂಬಿರಿ ಸ್ವಾಮಿ. ಯೇಸುವೆ, ನಿಮ್ಮ ಪರಿಶುದ್ಧಾತ್ಮರ ಪ್ರಸನ್ನತೆಯಿಂದ ನಮ್ಮನ್ನು ಅಭಿಷೇಕಿಸಿರಿ ರಾಜ. ಈ ದಿನದಲ್ಲಿ ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ಕರುಣೆ ತೋರಿರಿ ರಾಜ. ಮನಮರುಗಿ ಪ್ರಾರ್ಥಿಸುವ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ಕೊಡಿರಿ ರಾಜ. ನಿಮ್ಮ ಪವಿತ್ರಾತ್ಮರನ್ನು ನಮ್ಮ ಪೋಷಕರನ್ನಾಗಿ ಕೊಡಿರಿ ರಾಜ. ಅಪ್ಪ ತಂದೆಯೇ, ಕರುಣಿಸಿರಿ ಸ್ವಾಮಿ. ನಿಮ್ಮ ಮಕ್ಕಳಾಗಿರೋ ನಮ್ಮ ಕುಟುಂಬಗಳನ್ನು ಆಶೀರ್ವದಿಸಿರಿ, ನಮ್ಮ ಬಾಳ ಸಂಗಾತಿಯನ್ನು, ಮಕ್ಕಳನ್ನು ಆಶೀರ್ವದಿಸಿರಿ. ನನಗೆ ಜನ್ಮ ಕೊಟ್ಟ ತಂದೆ ತಾಯಿಂದಿರನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ನನಗೆ ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ. ನನ್ನನ್ನು ಪ್ರೀತಿಸಿದವರನ್ನು, ದ್ವೇಷಿಸಿದವರನ್ನು, ನನಗೆ ವಿರುದ್ಧವಾಗಿ ಹೋರಾಟ ಮಾಡಿದವರನ್ನು ಆಶೀರ್ವದಿಸಿರಿ. ನನಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಅಪ್ಪ ತಂದೆಯೇ, ಕರುಣಿಸಿರಿ ಸ್ವಾಮಿ. ನನ್ನ ಕುಟುಂಬದ ಸದಸ್ಯರುಗಳನ್ನು ಆಶೀರ್ವದಿಸಿರಿ. ನನ್ನ ನೆರೆಹೊರೆಯವರನ್ನು ಆಶೀರ್ವದಿಸಿರಿ ಸ್ವಾಮಿ. ಈ ಲೋಕದ ಸರ್ವ ಜನತೆಯನ್ನು ಆಶೀರ್ವದಿಸಿರಿ. ಇದನ್ನು ನಾವು ಭುಜಿಸುವ ಆಹಾರಗಳನ್ನು ಆಶೀರ್ವದಿಸಿರಿ. ಕುಡಿಯುವ ನೀರನ್ನು, ಸೇವಿಸುವ ಗಾಳಿಯನ್ನು ಆಶೀರ್ವದಿಸಿರಿ. ನಾವು ಸಂಧಿಸುವ ವ್ಯಕ್ತಿಗಳನ್ನು ಆಶೀರ್ವದಿಸಿರಿ. ನಮ್ಮ ಮೇಲೆ ಮನಸ್ತಾಪವುಳ್ಳವರನ್ನು ಆಶೀರ್ವದಿಸಿ ಅವರನ್ನು ನಮ್ಮ ಮಿತ್ರರನ್ನಾಗಿಸಿರಿ. ಯೇಸುವೆ ಸ್ತೋತ್ರ ಸ್ವಾಮಿ, ಕರುಣಿಸಿರಿ ಸ್ವಾಮಿ. ತಲೆಯಿಂದ ಪಾದದವರೆಗೆ ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರನ್ನು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ, ನಮ್ಮ ಕುಟುಂಬಗಳನ್ನು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ, ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.
ಆಮೆನ್.